ುಸ್ತಾನವು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ ಈ ಕನ್ನಡ ಮಾತೆಯ ಮಡಿಲಲ್ಲಿ ಈ ಕನ್ನಡ ನುಡಿಯ ಗುಡಿಯಲ್ಲಿ ಹಿಂದು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ ಹಿಂದು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ ದೇಶಭಕ್ತರ ಬಿಸಿ ಬಿಸಿ ನೆತ್ತ धम धमन देशभक्ति बसि नेत्तर धमनि धमनुरली विश्वप्रेम द शान्ति मन्त्रद घोष एल्डे मोळगसली सकल धर्मद सत्त्व समन्वय तत् त्वज्योति बलगली हिन्दूस्थानव मरयद भारतरत्नव जन्मी हिन्दोस्थानव मरयद भारतरत्नव जन्मी कन्नड ताय कोमलहृदयद भव्यशासना शासन बरयसी कन्नडनाडन कोमलहृदयद भव्यशासना शासन बरयसी ಕನ್ನಡನಾಡಿನ ಎದೆ ಎದೆಯಲ್ಲೂ ಕನ್ನಡವಾಣಿಯ ಸ್ಥಾಪಿಸಲಿ ಈ ಮಣ್ಣಿನ ಪುಣ್ಯದ ದಿವ್ಯ ಚರಿತ್ರೆಯ ಕಲ್ಲು ಕಲ್ಲಿನಲಿ ಕೆತ್ತಿಸಲಿ ಕಲ್ಲು ಕೆತ್ತಿಸಲಿ ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ಜನ್ನಿಸಲಿ ಹಿಂದು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ ಈ ಕನ್ನಡ ಮಾತೆಯ ಮಡಿಲಲ್ಲಿ ಈ ಕನ್ನಡ ನುಡಿಯ ಗುಡಿಯಲ್ಲಿ ಹಿಂದುಸ್ತಾನವು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ